ಬಂದಳಮ್ಮ ಸುಂದರಾಗಿ ಮಕ್ಕಳು.
ಮೊನ್ನೆ ಮೊನ್ನೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ ಮೊನಾಲಿಸಾ, ಕೊಟ್ಟರೆ ಹಾಕೊಳ್ಳುವುದಲ್ಲಿ ಜಾಗವೇ ಇಲ್ಲಲ್ಲ. ಏನನ್ನು ಕೊಡಲಿ?
ಅಪ್ಪ ಠೋಂಪ, ಅಮ್ಮ ಪಿಂಪ, ಅಜ್ಜ ಹೆಂಪ.
ಅಮ್ಮ ಭೀಭೆ, ಈ ಗಣಕ.
ಹೇಳಿದೆ ಹೌದಾ?
Hi friends, welcome to Kundapra Henmakla Lifestyle.
Friends, ಇವತ್ತಿನ ವಿಡಿಯೋದಲ್ಲಿ ನಾವು ಪೆರ್ಡೂರು ಮೇಳದ ನೂತನ ಸೂಪರ್ ಹಿಟ್ ಪ್ರಸಂಗವಾದ ಪರ್ಣಕುಟೀರದಲ್ಲಿ ದೇವಾಡಿಗರ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುವ ಹಾಸ್ಯವನ್ನು ತೋರಿಸಲಿದ್ದೇವೆ.
ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ, ಚಂದ್ರ ಚಕೋರಿಯೋ ಎಂದೇ ವಿಲಾಸಿಯೋ ತಾರಕಲಾಪವ ವಿನೋದವು. ಬಂದಳು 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 ಬಂದಳಮ್ಮ ಸುಂದರಾಗಿ ಮಕ್ಕಳು ಮಕ್ಕಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದು ಈ ದೇಶ,
ಹಾ, ನಮ್ದಿದೆ ದೇಶ.
ನಮ್ಮದು ಈ ದೇಶ ಅಲ್ಲ,
ಹಾ, ಗೊತ್ತಾಯ್ತು ನೀ ಪರದೇಶಿ ಅಂತೇಳಿ.
ನಮ್ಮದು ವಿದೇಶ, ಡ್ಯಾಂಪ ದೇಶ.
ಹ್ಮ್, ಡ್ಯಾಂಪ ದೇಶ.
ಹೌದು, ಅಲ್ಲಿಯ ಅಧಿಕಾರಿ ನಮ್ಮ ಅಪ್ಪ,
ಹ್ಮ್, ಅಂದ್ರೆ ಅಂದ್ರೆ
ಅಲ್ಲಿಯ ಅಧಿಕಾರಿ ನಮ್ಮ ಅಪ್ಪ.
ಅಪ್ಪ ಎಂತ ಹ್ಯಾಪ?
ಆ ಅಪ್ಪನ ಹೆಸರು ಟೋಂಪ
ಹಾ, ಅಮ್ಮ ಅಮ್ಮ ಎಂತ ಎಲ್ಲ ಪೋಸ್ ಅಂತನೋ ನಿಮ್ದು?
ಪಿಂಪ. ಆ ಕಿಸವ.
ಏ ನೀನ ನೀನ ಎಂತ ಕೀಸುದ?
ಕಿಸುದು ನೀವು, ಅದು ಅಲ್ಲ ಕಿಸವ.
ಕೀಸವ.
ಆ ಅಲ್ಲಿಯ ರಾಜಕುಮಾರಿ ನಾನು.
ಹಾ, ಚುಮಾರಿ ಅಲ್ವೇ, ರಾಜಕುಮಾರಿ.
ಆ ನನಗೊಬ್ಬಳು ತಂಗಿ ಇದ್ದಾಳೆ.
ಹಾ, ಹೌದಾ?
ಹೌದು, ಮೊನ್ನೆ ಮೊನ್ನೆ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ ಮೊನಾಲಿಸಾ.
ಎಂತ ಹೆಸರು? ಓ, ಅವಳು ನಿಮ್ ತಂಗಿಯಾ?
ಆ ಹೌದು, ಅವಳು ಆ ಕಡೆ, ನಾನು ಈ ಕಡೆ.
ಅಡ್ಡಿಲ್ಲ, ಒಳ್ಳೆ ಜೋಡಿ. ಹಾ, ಏನ ನೀನ ಅಲ್ಲಿಂದ ಇಲ್ಲಿಗೆ ಯಾರು ಓಡಿಸಿದ್ರ ಅಥವಾ ಎಂತ ಹೆಚ್ಚು ಕಡಿಮೆ ಮಾಡ್ಕೊಂಡು ಬಂದ್ಯಾ?
ಅದು ಅಲ್ಲ, ನಿಮ್ಮ ದೇಶದಲ್ಲಿ ನೋಡುವುದು ಬಹಳ ಉಂಟು.
ಹಾ, ನಮ್ದು ಬಿಡು, ನಿತ್ಯ ನೂತನ
ಆ ಪ್ರಕೃತಿ ಸೌಂದರ್ಯ, ಪ್ರಾಚೀನ ವಸ್ತು, ಹಳೆಯ ಆಭರಣ, ಅದು ಎಲ್ಲ ನೋಡಲಿಕ್ಕೆ ಇಲ್ಲಿಗೆ ಬಂತು.
ತುಂಬ ಉಂಟು. ಹೌದಬ್ಬ, ಹಳೆಯ ಆಭರಣ. ಹಾ, ಖರೀದಿ ಮಾಡ್ಕೊಂಡು ಹೋಗ್ಲಿಕ್ಕಾ?
ಹೌದು, ನೀವು ಹಾಡಿಯಲ್ಲಿ ಇದು ಮಾಡುವವರೆಲ್ಲ, ಇದು
ಹಾ, ಎಂತದೆ ಹಾಡಿಯಲ್ಲಿ ಅಂತ ಮರಗೆಲಸ ಮಾಡುದಾ?
ಅದು ಅಲ್ಲ ಹಾಡು.
ಹಾಡು ಹೇಳುವಾಗ ತಾಳ ಹಾಕುವುದು.
ಆ ನಿಮ್ಮ ಗಾನವನ್ನು ಕೇಳಿ ನಾನು ಪುಳಕಿತನಾದೆನು.
ಹ್ಮ್, ಅಬ್ಬಾ, ಪುಳಕಿತ
ಆ ನಿಮ್ಮ ಅಭಿಮಾನಿ.
ಅಭಿಮಾನಿ.
ಹೌದು, ನೀವು ನಮ್ಮ ದೇಶಕ್ಕೆ ಬನ್ನಿ.
ಹಾ, ಅಡ್ಡಿಲ್ಲಪ್ಪ, ಬರುವ ಬರುವ.
ಬರುವಾಗ ಒಬ್ಬರೇ ಬರಬೇಡಿ, ಎಲ್ಲರನ್ನು ಕರೆದುಕೊಂಡೇ ಬನ್ನಿ.
ಹಾ, ಅಡ್ಡಿಲ್ಲ, ನಮ್ಮ ತಂಡ ಬರ್ತದೆ.
ಆ ನಿಮ್ಮ ಅಭಿಮಾನಿಯಾಗಿ ನಿಮಗೆ ಏನನ್ನು ಕೊಡಲಿ?
ಒಂದು ಬಂಗಾರದ ಉಂಗುರ ನಿಮಗೆ ಇಟ್ಟುಕೊಳ್ಳಿ.
ಎಂಥ ಗುಣ ಮಾಡತ್ತಿ
ಗುಣ ಹೌದು, ಕೊಟ್ರೆ ಹಾಕೊಳ್ಳುವುದಲ್ಲಿ ಜಾಗವೇ ಇಲ್ಲಲ್ಲ.
ನೋಡ್ಕ.
ಎಲ್ಲಿ ಜಾಗ ಉಂಟು ಅಲ್ಲೇ ಹಾಕೊಳ್ಳಿ. ನೋಡಿ ನೋಡ್ಕೊಳ್ಳಿ. ಓ ಮುಂದಲೆ ಹಾ, ಇವರು ಒಳ್ಳೆ ಮಾತಲ್ಲೇ ಬಾರಿಸುತ್ತಾರೆ.
ಮದ್ದಳೆ ಮದ್ದಳೆ. ಹ್ಮ್
ಇವರಿಗೂ ಒಂದು ಉಂಗುರ ಇಟ್ಟುಕೊಳ್ಳಿ.
ಹಾ
ಹಾ
ಕದ್ದಿಯ ಏತಕ್ಕೆ ನೀನು ಮುದ್ದು ಎಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ, ಬರುತ್ತೆಲ್ಲ ಮನವನ್ನು ಸೆಳೆವೆ.
ಆ, ಆ,
ಎಂತ ಒಳ್ಳೆ ಕೋಳಿ ಹೆಂಟಿ ಮೊಟ್ಟೆ ಹಿಡಿದ ಮಾಡೋದು.
ಇದು ಹುಂಜ ಪಕ್ಕದಲ್ಲೇ ಉಂಟಲ್ಲ, ಹುಂಜ ಮೊದಲಿಸ್ಲಿಕ್ಕೆ ಅಡ್ಡಿಲ್ಲ.
ಹೇಗುಂಟು ಹುಂಜ? ಹಾ ಜೋರುಂಟಾಗ.
ಹಾ, ನಿನಗೆ ಏನನ್ನು ಕೊಡಲಿ?
ಹ್ಮ್ ಹ್ಮ್
ಹಿಡ್ದುಕೋ, ಸಿಕ್ಕಿದ್ರೆ ಬಿಡುವುದಿಲ್ಲ, ಹುಡುಕ್ತಾ ಇದ್ದಾನೆ ಅವ.
ನೀನು ಬರುವಾಗ ಒಂದು ಕಬ್ಬಿಣ ತುಂಡು ಕೊರ್ಲಿ ಕಟ್ಕೊಂಡು ಬಾ, ಇಲ್ಲಿದ್ರೆ ಇದೇ ರೀತಿ ನಾಯಿ ಕೆಮ್ಮೆಲ್ಲ ಶುರು ಆಗ್ತದೆ. ಸರಿ ಸರಿ ಆಯ್ತಾ?
ನಾಳೆ ನಾಳೆ ನೀವೇ ಮಾಡಿ ಕೊಡಿ. ಬಾಂಗ್ ಬಾಂಗ್ ಬಾಂಗ್, ಮೆಟ್ಲು ಮೆಟ್ಲು, ಚೋಡ್ಲು ಚೋಡ್ಲು.
ಭಾಗವತರೇ, ಮದ್ದಳೆಗಾರರು, ಚಂಡೆಗಾರರು, ನೀ ಯಾರು?
ಹಾ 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 ಹಾ, ಒಯ್ಕ್.
ವೈಕುಂಠ.
ಹಾ ಹಾ ಹಾ.
ಅಡ್ಡಿಲ್ಲ, ಸ್ವಲ್ಪ ಸರಿ ಇದೆ.
ಅಯ್ಯಬ್ಬ ಭಾಗವತ್ರೆ, ಇಲ್ಲಿ ನೋಡುದೆಂತ ಅಲ್ಲಿ ನೋಡಿ ಭಾಗವತ್ರೆ. ಅಯ್ಯಬ್ಬ.
ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ್ವಾ, ಅದು ಈ ದೇಶದ ಹುಡುಗಿ ಅಲ್ಲ, ವಿದೇಶದ ಹುಡುಗಿ.
ಹಾ ಹಾ,
ಆಮೇಲೆ ಮತ್ತೆ ಹೋಗಿ ಹೆಚ್ಚು ಕಡಿಮೆ ಆಗಿ ಒಳ ಕೂತ್ಕೊಳ್ಬೇಕಾಗ್ತದೆ, ಜಾಗ್ರತೆ ಮಾಡ್ಕ.
ಅದು ವಿದೇಶದ್ದ
ನಿನಗೊಂದು ಮರೆಯ ಅದು ಹೇಳಿ ಸುಖ ಇಲ್ಲ ಅಂತ ಬಿಡು.
ಭಾಗವತ್ರೆ?
ಆ ತಾಪತ್ರ ನನಗೆ ಮಾತ್ರ ಗೊತ್ತುಂಟದು.
ಅದಲ್ಲ ಭಾಗವತ್ರೆ, ಅದು ಅಲ್ಲ ಭಾಗವತ್ರೆ, ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದನ್ನು ನೋಡ್ದಾಗೆ
ನಿನ್ನ ಅವಸ್ಥೆ ಎಲ್ಲಿ ಬಂದಿದೆ ಕೇಳಿದರೆ ಪಾಪಿ ಮಗನೇ, ಜೀವಮಾನ ಇಡೀ ಅದರಲ್ಲೇ ಹಾಳು ಮಾಡ್ಕೊಳ.
ನೋಡ ಹೊಸ್ತಲ್ಲ ನೋಡ.
ಒಂದು ಗನ ನೋಡ್ಕೊಂಡು ಕಟ್ಕ ಸಾಯಿ. ಎಂತ ಮಾಡ್ತೀಯಾ?
ಮಾತಾಡ್ಸೋದು.
ವಿದೇಶಿ ಹುಡುಗಿ ಬಾರು, ಸ್ವದೇಶಿ ಹುಡುಗ.
ತತ್ತದು ತತ್ತದು.
ವಿದೇಶಿ ಹುಡುಗಿ ಬಾರು,
ಹುಡುಗಿ ಬಾರೋ ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ ಕೋದಲು ಎಂಬ ಕಂಡವು ತಂದು, ಕೋದಲು ಎಂಬ ಕಂಡವು ತಂದು, ಮೋದದಿ ಬಾಚಿತ್ತ, ಮೋದದಿ ಬಾಚಿತ್ತ.
ಕೊನೆಗೆ ಎತ್ತಿದ್ದನ್ನು ಎಲ್ಲಿಡ್ತೀಯ?
ನಾಳೆ ಪುರ್ಸೊತ್ತುಂಟು, ಎಲ್ಲಿಡ್ಬೇಕು ಅಲ್ಲೇ ಇಡ್ತೆ. ತೊಂದರೆ ಮಾಡುದಿಲ್ಲ ನೋಡು. ಇದು
ಏ ಆಚೆ ಹೋಗು, ಇಲ್ಲೆಲ್ಲ ಒರಿಸಬೇಡ. ನೀನನ್ನು ಕಾಲಲ್ಲಿ ಮೇಟಿಕೊಂಡು ಬಂತಲ್ಲ.
ಮೆಟ್ಟಿಕೊಂಡಲ್ಲ, ಮೆಟ್ಟಿಕೊಂಡು ಅದೇನಿಲ್ಲ, ದೂರದಲ್ಲಿ ನಿನ್ನ ನೋಡ್ದ ನಿನ್ನಲ್ಲಿ ಮಾತಾಡ್ಬೇಕೆನ್ನುವಂತ ಆಸೆ ಆಯ್ತು, ಹಾಗಾಗಿ ಓಡ್ ಬಂದೆ.
ಹಾ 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 ಹ್ಮ್ ಹಾ ಏನು?
ಒಂದು ವಿಷಯ ಹೇಳ, ನೀನು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ,
ನಾನು ಈ ದೇಶದವಳಲ್ಲ,
ಕೇಳಿ ತಿಳ್ಕೊಳ್ಳುವಂತ ಆಸೆ ನನಗೆ. ಹೇಳು.
ನಾನು ವಿದೇಶದವಳು.
ಹೌದಾ?
ಟೆಂಪಾ ದೇಶ,
ಟೆಂಪ
ಟೆಂಪಾ ದೇಶ.
ಗ್ಯಾಂಪ್ ದೇಶ.
ನಮ್ಮ ಅಪ್ಪ ಅಲ್ಲಿ ಅಧಿಕಾರಿ.
ಅಪ್ಪ ಅಲ್ಲ ಅಪ್ಪ, ಅಪ್ಪ ಠೋಂಪ, ಅಮ್ಮ ಪೀಂಪ, ಅಜ್ಜ ಹೆಂಪ.
ಆ ಟೊಂಪ, ಅಮ್ಮ ಭೀಭ, ನೀ ಗಣಗಂಪ,
ಹೊಂದಾಣಿಕೆ ಅಂದ್ರೆ ಹಾಗೆ ಅಲ್ವ
ತಂಗಿ ಮೊನಾಲಿಸಾ.
ತಂಗಿ? ಮೊನಾಲಿಸಾ ಅಡ್ಡಿಲ್ಲ, ಈಗ ಅಕ್ಕನೇ ಅಡ್ಡಿಲ್ಲ.
ಆ
ಹೌದಾ?
ಏಳು ಏಳು.
ಸತ್ಯ ಇಲ್ಲ. ಯಾ
ನಾನು ಕಿಸವ, ಕಿಸವ, ಕಿಸವ.
ನೀನ ಅಡ್ಡಿಲ್ಲ ಅಡ್ಡಿಲ್ಲ. ಇದು ಇದು ಎಂತ ಬಾಗೋದು?
ವಿದೇಶಿ ಭಾಷೆ ಅದು, ನೀನು ಮಾತಾಡ್ಲಿಕ್ಕೆ ಹೋಗ್ಬೇಡ, ಗೊತ್ತಿದ್ರೆ ಮಾತ್ರ ಮಾತಾಡಿ, ಎಲ್ಲರೂ ಹೊಡ್ತಾ ತಿಂತೆ.
ಹೌದಲ್ಲ ಮಾರ್ರೆ. ಎಂತ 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 ಕಬಡ್ಡಿ ಸಾಮಡಿ ಕಿತ್ತೆ ಕಬಡ್ಡಿ ಇಂಕಿತೆ ಅಪ್ಪಡಿ ಇಂಕಿತೆ ಕಬಡ್ತಾ ಕಬಡ್ಡಿ ಕಾಪಡಿ ಕಾಪಡಿ
ಆ
ಕಬಡ್ಡಿ ಅಪ್ಪಡಿ ಗೋಡಿ ಅಪ್ಪಡಿ ಅಪ್ಪಡಿ ಗೋಲಿ ಬಚ್ಚ ಅಪ್ಪಡಿ ಅಪ್ಪಡಿ ಕಾಪಡಿ
ಪೈಸೆ.
ಹೇಳಿದೆ ಹೌದಾ? ಹೇಗುಂಟಾ?
ಇದು ಬೀಗ ಇತ್ತು ಭಾಗವತ್ರೆ, ನಂಗೆ ಯಾಕೋ ಅನುಮಾನ ಭಾಗವತ್ರೆ.
ಅಲ್ಲ, ಇದು ಹೆಣ್ಣು ಹೌದನ ಇದೆ? ಮತ್ತದ್ರ ಸುದ್ದಿ ಬೇಡ ಬಿಡ.
ಆದ್ರೂ ಚಂದ ಇರ್ಲಲ್ಲ ಬಿಡ್ಲಿಕ್ಕಿತ್ತೆ ನೋಡ ಭಾಗವತ್ರೆ.
ನಿನ್ನ ಜನ್ಮಕ್ಕೆ. ಹ್ಮ್.
ಇಲ್ಲಡು ನಿನ್ನ ಹೇಳು, ನಿನ್ನನ್ನು ನೋಡಿದಾಗ ನನಗೆ ಮನಸ್ಸು ಆಗ್ತಾ ಉಂಟು.
ಏಳು ಏಳು. ಹಾ ಹಾ
ಅಂದ್ರೆ ನಾನು ನಿನ್ನನ್ನು ಪ್ರೀತಿ ಮಾಡ್ಬೇಕೆನ್ನುವಂತ ಆಸೆ ಹೊತ್ತಿದ್ದೇನೆ.
ಹಾ
ನನ್ನನ್ನು ಮದುವೆ ಆಗ್ತೀಯಾ, ಪ್ರೀತಿ ಮಾಡ್ತೀಯಾ?
ನನ್ನ ನಿನ್ನ ಮದುವೆ ಆಗ್ತೆ.
ಹೌದು.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ವರಿಸುವೆ ನಿನ್ನ, ಬಯಸಿದೆ ಮುನ್ನ, ಒಲಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹೊಳೆ ಚಿನ್ನ, ತೋರಿಸು ಹೊಳೆ ಚಿನ್ನ. ಒಲಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹೊಳೆ ಚಿನ್ನ, ಕರಿಬಣ್ಣ ಚೆಲುವ ಬಾಬಾ.
ಏಯ್, ನೀನು ನನ್ನ ಮದುವೆ ಆಗುತ್ತಿ.
ಓ ಹೌದೌದು.
ನಾನು ವಿದೇಶದವಳು, ನೀನು ಈ ದೇಶದವ.
ಹ್ಮ್ ಹೌದು.
ಮದುವೆ ಆದರೆ ಮಿಶ್ರ ಆಗುವುದಿಲ್ಲ.
ಅದೊಂದು ತಳಿ ಯಾವ್ದಾಗ್ತದೆ ನೋಡೇ ಬಿಡುವ.
ಆಯ್ತು, ಆದರೆ ಒಂದು, ನಾನು ಮದುವೆ ಆಗಬೇಕು ಅಂತಾದರೆ ಇಲ್ಲಿಯ ಪ್ರಾಚೀನ ವಸ್ತು ನೀನು ತೋರಿಸಬೇಕು.
ಹೇ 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 ಹಳೆ ಕಾಲದ?
ಹಳೆ ಕಾಲದ ವಸ್ತು ಬೇಕು ನನಗೆ.
ಹೌದಾ?
ಆ
ನಮ್ಮಲ್ಲಿ ಕಡು ಕಲ್ಲು ಉಂಟು, ಹಳೇ ಕಾಲದ, ಅದು ಕೊಡುದಾ?
ಅದು ಯಾರು ಈಗ ಬೀಸುವುದಿಲ್ಲ,
ಇದು ಎತ್ತಿನ ಗಾಡಿ ಚಕ್ರ ದೊಡ್ಡದು.
ಅದು ಯಾರು ಓಡಿಸುವುದಿಲ್ಲ.
ಮತ್ತೆ
ನನಗೆ ಹಳೆಯ ಆಭರಣ ಬೇಕು, ನಾನು ಹಣ ಕೊಡ್ತೇನೆ.
ನಿನ್ನ ಹೆಣ ತಗೊಂಡು ನಾನೆಂತ ಮಾಡುದು?
ಅದು ನಿನ್ನೆ ಹಣ ಕೊಡು, ನಾವು ಹಾಗೆ ಇಡ್ತೇವೆ.
ನನ್ನ ಹೆಣ ಹಣ ಹಣ ಹಣ.
ಹಣ ಹಣ ಆ ಏಳು
ನಿನ್ನಲ್ಲಿ ಒಂದು ಸತ್ಯ ವಿಷಯ ಹೇಳ, ನನ್ನಲ್ಲಿ ನೀನು ಕೊಡ್ಲಿಕ್ಕೆ ಯಾವ ವಸ್ತುವೂ ಇಲ್ಲ.
ಮತ್ತೆ ಆ
ಹಾಗಂತ ಇದ್ದವರು ಒಬ್ಬರಿದ್ದಾರೆ, ಅವ್ರನ್ನ ತೋರಿಸಿದ್ರೆ ನೀನೇ ಮಾತಾಡ್ತೀಯಾ?
ತೋರಿಸಿ ನಾನು ವ್ಯವಹಾರ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.